Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಸ್ಪೆಷಲ್ ಅಂತ ನೀವು ಕೂಡ ತಮ್ಮನೇಲಿ ನೋಡ್ಕೊಂಡೇ ಬಂದಿರ್ತೀರಾ. ಏನು ಮೇಡಮ್ ಯೂಟ್ಯೂಬ್ ಪೇಮೆಂಟ್ ಫಸ್ಟೇ ಬಂದುಬಿಡ್ತಾ, ಎಷ್ಟು ಬಂತು, ಏನು ಇಷ್ಟು ಬೇಗ ಒಂದು ಮಂತಲ್ಲೇ ಮಾನಿಟೈಸೇಷನ್ ಆನ್ ಆಗಿ ಒಂದು ಮಂತ್ ಕೂಡ ಆಗಿಲ್ಲ, ಆಗಲೇ ಯೂಟ್ಯೂಬ್ ಪೇಮೆಂಟ್ ಕೂಡ ರಿಸೀವ್ ಮಾಡಿಕೊಟ್ಬಿಟ್ರಾ ಅಂತ ನೀವು ಕೂಡ ಕ್ಯೂರಿಯಾಸಿಟಿಯಿಂದ ನೋಡೋದಕ್ಕೆ ಬಂದಿರ್ತೀರಾ. ಏನು ಎತ್ತ, ಏನು ಪೇಮೆಂಟು, ಎಷ್ಟು ಬಂದಿದೆ ಅನ್ನೋದನ್ನು ವೀಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಇವತ್ತಿನ ವೀಡಿಯೋದಲ್ಲಿ ಮೀಶೋದು ಒಂದು ಆರ್ಡರನ್ನು ಕೂಡ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಆರ್ಡರ್ ಕೂಡ ಬಂದಿತ್ತು, ಅದನ್ನು ಆಲ್ರೆಡಿ ಓಪನ್ ಕೂಡ ಮಾಡಿಟ್ಟಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ. ಹಿಂದೆ ವಿಡಿಯೋದಲ್ಲಿ ನೋಡಿರೋರಿಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ, ನಾನು ವರ್ಕ್ ಫ್ರಮ್ ಹೋಮ್ ಜಾಬನ್ನು ಮಾಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಅಂತ. ಹೋಮ್ ಜಾಬಲ್ಲಿ ನಾನು ಮಾಡೋವಂಥ ಅರ್ನಿಂಗನ್ನು ಡೈಲಿ ಎಷ್ಟು ಬರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಷ್ಟು ಪೇಮೆಂಟ್ ಬರುತ್ತೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದೆ ಬರೋವಂಥ ವೀಡಿಯೋಸ್ಗಳು ಕೂಡ ಅಷ್ಟೇ ಆಲ್ ಯೂಸ್ಫುಲ್ ಆದಂಥ ವೀಡಿಯೋಸ್ಗಳಾಗಿರುತ್ತೆ. ವರ್ಕ್ ಫ್ರಮ್ ಹೋಮ್ ಜಾಬನ್ನು ಸರ್ಚ್ ಮಾಡ್ತಾ ಇರೋರು ಅಷ್ಟೇ ನೋಡೋ ಆಗಿಲ್ಲ. ಆನ್ಲೈನ್ ಶಾಪಿಂಗ್ ಮಾಡಬೇಕಾದ್ರೆ ರಿವ್ಯೂಸ್ಗಳನ್ನ ನೋಡಿ ತಗೊಳ್ತಿರಲ್ವ, ರಿವ್ಯೂಸನ್ನು ನೋಡಿ ನೀವು ಪ್ರಾಡಕ್ಟ್ಸನ್ನು ಪರ್ಚೇಸ್ ಮಾಡಬೇಕು ಅನ್ನೋ ಪರ್ಪಸ್ಗಾದರೂ ಕೂಡ ನೋಡ್ಬೋದು. ಇಲ್ಲ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಸರ್ಚ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ಒಂದು ಉದ್ದೇಶದಿಂದ ಕೂಡ ಈ ಒಂದು ವೀಡಿಯೋಸ್ಗಳನ್ನ ನೀವು ವಾಚ್ ಮಾಡೋದ್ರಿಂದ ತುಂಬಾ ಯೂಸ್ಫುಲ್ ಆಗಿರುತ್ತೆ. ನೀವು ಆನ್ಲೈನ್ ಶಾಪಿಂಗ್ ಮಾಡಿದಾಗ ಮೀಶೋದಲ್ಲಿ ಏನಾರ ಪ್ರಾಬ್ಲಮ್ಸ್ ಇದ್ದರೆ ಅದ್ರ ಬಗ್ಗೆ ನಿಮ್ಗೇನಾರ ಕ್ವಶನ್ಸ್ ಇದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಿರೋ ಅಷ್ಟು ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ನಾನು ಕೂಡ ಹೆಲ್ಪ್ ಮಾಡ್ತೀನಿ. ಸೊ ಏನಾರ ಪ್ರಾಬ್ಲಮ್ ಇದ್ದರೆ ಅದ್ರ ಬಗ್ಗೆ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟನ್ನು ರಿವ್ಯೂ ಮಾಡ್ತಾ ಇದ್ದೀನಿ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಇನ್ನೇನು ಹಬ್ಬ ಎಲ್ಲ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ, ಈ ಹಬ್ಬಗಳೆಲ್ಲ ಬಂತು ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಶಾಪಿಂಗ್ ಮಾಡೋದು ಅಂತ ಹೇಳಿದ್ರೆ ತುಂಬಾ ಖುಷಿ. ಸೊ ಅದರಲ್ಲೂ ಆನ್ಲೈನಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಾಡಕ್ಟ್ಸ್ಗಳು ಹೇಗೆ ಬರುತ್ತೆ ಏನು ಅನ್ನೋ ಒಂದು ಭಯ ಕೂಡ ಇರುತ್ತೆ. ಸೊ ಆ ಒಂದು ಭಯ ಎಲ್ಲ ಬಿಟ್ಟು ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ಸೇಮ್ ಪ್ರಾಡಕ್ಟು ಸೇಮ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಆದಂಥ ಪ್ರಾಡಕ್ಟ್ಸ್ಗಳನ್ನ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ತರಿಸಿರೋಂಥ ಪ್ರಾಡಕ್ಟ್ ಬಂದು ಇವಾಗ ಟ್ರೆಂಡಿಂಗ್ ಆಗಿದೆಯಲ್ಲ ಬಂಗಾರಿ ಅಂತ ಸುಮಾರು ಜನ ಈ ಒಂದು ಬ್ಯಾಂಗಲ್ಸ್ಗಳನ್ನ ಹಾಕೊಂಡು ರೀಲ್ಸ್ಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಸೂಟ್ ಆಗುವಂಥದ್ದು, ಅಂದರೆ ರೀಲ್ಸ್ಗಳು ಮಾಡೋದಕ್ಕೆ ಮಾತ್ರ ಅಲ್ಲ, ಇವಾಗ ಬರ್ತಾ ಇರುವಂಥ ಫೆಸ್ಟಿವಲ್ಸ್ಗಳಿಗೂ ಕೂಡ ಹೆಣ್ಮಕ್ಳು ಬಳೆಗಳನ್ನ ತೊಟ್ಕೊಳ್ದೆ ಇರ್ತಾರ ಅಂತ ಹೇಳಿದ್ಮೇಲೆ ಈ ರೀತಿಯಾದಂಥ ಬಳೆಗಳನ್ನ ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ಆನ್ಲೈನಲ್ಲಿ ಬುಕ್ ಮಾಡಿದಾಗ ಕೆಲವೊಂದು ಬ್ಯಾಂಗಲ್ಸ್ಗಳು ಮೆಟಲ್ಸಲ್ಲಿ ಬರುತ್ತೆ, ಕೆಲವರು ಮೆಟಲ್ಸನ್ನು ವೇರ್ ಮಾಡೋದಿಲ್ಲ, ಗಾಜಿನ ಬ್ಯಾಂಗಲ್ಸ್ಗಳನ್ನೇ ವೇರ್ ಮಾಡ್ತಾರೆ. ಸೊ ಬಂದಿರೋಂಥ ಆರ್ಡರು ಮೆಟಲ್ಲ ಗಾಜಿಂದ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಫಸ್ಟು ನಾನು ಬುಕ್ ಮಾಡಿದಂಥ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ಬಂದ ತಕ್ಷಣ ಆರ್ಡರನ್ನು ನಾನು ಓಪನ್ ಮಾಡಿ ಕೂಡ ಇಟ್ಟಿದ್ದೀನಿ. ಸೊ ಓಪನ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ.
ಸೊ ನೋಡಿ, ಆರ್ಡರ್ ಕೂಡ ಈ ರೀತಿಯಾದಂಥ ಬಾಕ್ಸಲ್ಲಿ ಕಳಿಸ್ಕೊಟ್ಟಿದ್ರು. ಪ್ಯಾಕೇಜಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಮಾಡಿ ಕಳಿಸ್ಕೊಟ್ಟಿದ್ರು. ಈ ಒಂದು ಬಬಲ್ ಶೀಟ್ ಬರುತ್ತಲ್ಲ, ಅದರಲ್ಲಿ ಈ ಒಂದು ಬ್ಯಾಂಗಲ್ಸನ್ನು ಇಟ್ಟು ಕಳಿಸ್ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಬಾರ್ದು ಅಂತ. ಸೊ ಬ್ಯಾಂಗಲ್ಸನ್ನು ನಾನು ಕೂಡ ಕನ್ಫರ್ಮ್ ಮಾಡಿಕೊಂಡೆ. ಇದು ಗಾಜಿನ ಬಳೆಗಳು, ಗ್ಲಾಸ್ ಬ್ಯಾಂಗಲ್ಸ್ ಇದು. ಸೊ ಮೆಟಲ್ಸ್ ಅಲ್ಲ, ಸುಮಾರು ಜನ ಮೆಟಲ್ಸನ್ನು ಯೂಸ್ ಮಾಡೋದಿಲ್ಲ. ಕೆಲವೊಂದು ಬ್ಯಾಂಗಲ್ಸ್ಗಳು, ಅದರಲ್ಲೂ ಗಾಜಿನ ಬಳೆಗಳು ಶಿಪ್ಪಿಂಗ್ ಆಗಬೇಕಾದ್ರೆ ಹೊಡೆದೋಗುತ್ತಲ್ಲ, ಸೊ ಆ ಒಂದು ಪರ್ಪಸ್ಗಾಗಿ ಇವರು ತುಂಬಾ ಪ್ಯಾಕೇಜಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡಿ ಕೂಡ ಕಳಿಸಿದ್ರು. ಸೊ ಹೇಗಿದೆ ಅಂತ ಹೇಳಿದ್ರೆ ನೋಡಿ, ಹಾಗೆ ಇದನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸ್ ಅಂತ. ಈ ರೀತಿಯಾಗಿ ಎರಡು ಸೆಟ್ಟಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಒಂದೊಂದು ಡಜನ್ ಬ್ಯಾಂಗಲ್ಸ್ ಇದೆ, ಅಂದರೆ ಈ ಹನ್ನೆರಡು ಬಳೆ ಈ ಈ ಒಂದು ಪ್ಯಾಕಲ್ಲಿ ಹನ್ನೆರಡು ಬ್ಯಾಂಗಲ್ಸ್ ಇದೆ, ಈ ಒಂದು ಪ್ಯಾಕಲ್ಲಿ ಹನ್ನೆರಡು ಬ್ಯಾಂಗಲ್ಸ್ ಇದೆ. ಗೋಲ್ಡ್ ಮತ್ತು ಈ ಒಂದು ಸ್ಟೋನಲ್ಲಿ ಬಂದಿದೆ ಬ್ಯಾಂಗಲ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಅಷ್ಟು ದೂರದಿಂದ ಬಂದಿದೆ, ಬ್ರೇಕ್ ಆಗದೇ ಒಳ್ಳೆ ಕಂಡೀಷನಲ್ಲಿ ಕೂಡ ಬಂದಿದೆ. ತುಂಬಾ ಚೆನ್ನಾಗಿದೆ ಆರ್ಡರ್ ಕೂಡ. ಸೈಜ್ ಕೂಡ ಅಷ್ಟೇ, ಮೆಷರ್ಮೆಂಟು ಪಕ್ಕಾ ಕಳಿಸ್ಕೊಟ್ಟಿದ್ದಾರೆ. ನಾನು ಬುಕ್ ಮಾಡುವಂಥ ಸೈಜ್ ಬಂದು ಟೂ ಪಾಯಿಂಟ್ ಸಿಕ್ಸು, ನನ್ನ ಒಂದು ಕೈ ಸೈಜ್ಗೆ ಕರೆಕ್ಟಾಗಿ ಆಗುತ್ತೆ. ನನ್ನ ಬ್ಯಾಂಗಲ್ ಸೈಜ್ ಕೂಡ ಅಷ್ಟೇ ಟೂ ಪಾಯಿಂಟ್ ಸಿಕ್ಸೇ ನಾನು ಕೂಡ ತಗೊಳ್ಳೋದು. ತುಂಬ ಚೆನ್ನಾಗಿದೆ ಆರ್ಡರು. ತೋರಿಸ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಶೈನಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಬ್ಯಾಂಗಲ್ಸಲ್ಲಿ. ನೀವು ನೋಡ್ತಾ ಇರೋ ಹಾಗೆ ಒಂದು ಸ್ಪೆಷಲ್ ಎಫೆಕ್ಟ್ ಅಂತಲೇ ಹೇಳ್ಬೋದು ಈ ಒಂದು ಬ್ಯಾಂಗಲ್ಸಲ್ಲಿ ಕೊಟ್ಟಿರುವಂಥ ಸ್ಟೋನ್ಸ್ಗಳು. ಸೊ ಕವರನ್ನು ರಿಮೂವ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ಲ, ಎರಡು ಬ್ಯಾಂಗಲ್ಸಲ್ಲೂ ನೋಡಿ ನಾನು ಶೇಕ್ ಕೂಡ ಮಾಡಿ ನೋಡ್ತಾ ಇದ್ದೀನಿ, ಸ್ಟೋನ್ಸ್ ಏನಾರ ಬಿದ್ದೋಗುತ್ತೇನೋ ಹೊರಟೋಗುತ್ತೇನೋ ಅಂತ. ಖಂಡಿತ ಏನಿಲ್ಲ, ಬ್ಯಾಂಗಲ್ಸ್ಗೆ ಹಾಕಿರುವಂಥ ಸ್ಟೋನ್ಸ್ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಶೈನಿಂಗ್ ಇದೆ ಅಂತ. ಸೊ ಎರಡೂ ಸೆಟ್ಟಲ್ಲೂ ಕೂಡ ಹನ್ನೆರಡು ಹನ್ನೆರಡು ಬ್ಯಾಂಗಲ್ಸ್ ಬಂದಿದೆ. ತುಂಬಾ ಚೆನ್ನಾಗಿದೆ ಬ್ಯಾಂಗಲ್ಸು. ಸೊ ನಿಮಗೆ ಬೇಕಾದಂಥ ಸೈಜಲ್ಲಿ ನೀವು ಇದನ್ನು ಬುಕ್ ಮಾಡ್ಕೊಳ್ಬೋದು. ಈ ರೀತಿಯಾದಂಥ ಬ್ಯಾಂಗಲ್ಸ್ಗಳನ್ನು ನೀವು ಪ್ಲೈನ್ ಬ್ಯಾಂಗಲ್ಸ್ಗಳಿಗೆ, ಅಂದರೆ ನಾನು ಇವಾಗ ಹಾಕಿದ್ದೀನಲ್ಲ ಪ್ಲೈನ್ ಬ್ಯಾಂಗಲ್ಸು, ಇದಕ್ಕೂ ಕೂಡ ಸೆಟ್ ಮಾಡಿ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಅಥವಾ ಬೇರೆ ಬ್ಯಾಂಗಲ್ಸ್ಗಳಿಗೆ ಮ್ಯಾಚ್ ಮಾಡಿ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಈ ರೀತಿಯಾದಂಥ ಬ್ಯಾಂಗಲ್ಸ್ಗಳನ್ನು ನೀವು ಹಾಗೇ ವೇರ್ ಮಾಡ್ಬೋದು. ಎರಡು ಕೈಗೂ ಕೂಡ ಒಂದೊಂದು ಡಜನನ್ನು ಹಾಕ್ಕೊಳ್ಬೋದು, ಇಲ್ಲ ಮ್ಯಾಚ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಧಾರಾಳವಾಗಿ ಹಾಕ್ಬೋದು. ನಾನು ತೊಗೊಂಡಿರೋಂಥ ಸೈಜ್ಗೆ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿರುವಂಥ ಸೈಜನ್ನು ನಾನು ಯಾವಾಗಲೂ ಟೂ ಪಾಯಿಂಟ್ ಫೋರಲ್ಲಿ ತಗೊಳ್ತೀನಿ. ಬಟ್ ಯೂಸ್ ಅಂದರೆ ರೆಗ್ಯುಲರಾಗಿ ಏನು ಯೂಸ್ ಮಾಡೋದಿಲ್ವಲ್ಲ, ಇಲ್ಲಾರ ಫಂಕ್ಷನ್ ಹೋಗಬೇಕಾದ್ರೆ ಹಾಕ್ತೀವಿ ತೆಗಿತೀವಿ ಅನ್ನೋದಾದರೆ ಟೂ ಪಾಯಿಂಟ್ ಸಿಕ್ಸನ್ನು ತಗೊಳ್ತೀನಿ. ಸೊ ಸೊ ಈ ರೀತಿಯಾಗಿ ಸೈಜನ್ನು ಚೂಸ್ ಮಾಡ್ಕೊಳ್ಳೋದ್ರಿಂದ ಪೋ ಈಸಿಯಾಗಿ ಕೂಡ ಹಾಕ್ಬೋದು, ಈಸಿಯಾಗಿ ಕೂಡ ರಿಮೂವ್ ಮಾಡ್ಬೋದು. ಆ್ಯಂಗಲ್ಸಲ್ಲಿ ಒಂದು ಸ್ಪೆಷಲ್ ಎಫೆಕ್ಟೇ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ಗೆಲ್ಲ ಇನ್ನೂ ತುಂಬ ಶೈನಿಂಗ್ ಇದೆ.
ಸೊ ಬ್ಯಾಂಗಲ್ಸ್ ಕ್ವಾಲಿಟಿ ಮಾತ್ರ ಹೇಳೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿದೆ. ಇರುವಂಥ ಪ್ರೈಸು ಕೂಡ ಅಷ್ಟೇ ವರ್ತಬಲು. ಇನ್ನೊಂದು ಎರಡು ಮೂರು ದಿನದಲ್ಲಿ ಆಫರ್ ಕೂಡ ಇದೆ. ಮೀಶೋದಲ್ಲಿ ಆಫರ್ ಪ್ರೈಸ್ ಅಂತ ಬರುತ್ತೆ, ಆವಾಗ ನೀವು ತೊಗೊಂಡ್ರೆ ಇನ್ನೂ ಕೂಡ ಕಡಿಮೆ ಪ್ರೈಸಲ್ಲಿ ಬರುತ್ತೆ. ನಾನು ಬುಕ್ ಮಾಡಿದಾಗ ತಗೊಂಡಿರುವಂಥ ಪ್ರೈಸನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಅಲ್ವಾ, ಚೆಕ್ ಮಾಡಿ. ಈ ಪ್ರೈಸ್ಗೆ ನಾನು ತಗೊಂಡಿದ್ದು. ಇದೇ ಒಂದು ಪ್ರೈಸ್ಗೆ ನೀವು ಹೊರಗಡೆ ಅಂತೂ ಖಂಡಿತ ಪರ್ಚೇಸ್ ಮಾಡೋದಕ್ಕಾಗೋದಿಲ್ಲ. ಒಂದು ಡಜನ್ಗೆ ಒನ್ ಫಿಫ್ಟಿ ಅಂತೂ ಹೇಳ್ತಾರೆ, ಬಟ್ ನಾನು ಎರಡು ಡಜನ್ಗೆ ಈ ಒಂದು ಪ್ರೈಸಲ್ಲಿ ತಗೊಂಡಿದ್ದೀನಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಆರ್ಡರ್ ಕತೆ ಬಿಟ್ಟಾಕಿ ಮೇಡಮ್, ಆರ್ಡರ್ ಅಂತೂ ತುಂಬ ಚೆನ್ನಾಗಿದೆ, ನಮಗೂ ಕೂಡ ಇಷ್ಟ ಆಯಿತು. ನೀವು ಕೂಡ ತಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ಈ ಒಂದು ಬ್ಯಾಂಗಲ್ಸ್ದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಬ್ಯಾಂಗಲ್ಸ್ ಕತೆ ಬಿಟ್ಟಾಕಿ ಮೇಡಮ್, ಏನು ಅಮೌಂಟ್ ಬಗ್ಗೆ ಹೇಳ್ತಾ ಇದ್ರಲ್ಲ, ಅಮೌಂಟ್ ಕೂಡ ಇಟ್ಕೊಂಡಿದ್ರಲ್ಲ, ಯೂಟ್ಯೂಬ್ದು ಪೇಮೆಂಟ್ ಬಂತ ನಿಮಗೆ ಆಲ್ರೆಡಿ, ಎಷ್ಟು ಬಂತು ಯೂಟ್ಯೂಬಿಂದ ಅಂತ ನೀವು ಕೂಡ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇರ್ತೀರ, ಎಷ್ಟು ಅಮೌಂಟ್ ಬಂದಿದೆ ಏನು ಅಂತ. ನಾನು ಅಮೌಂಟನ್ನು ಕೂಡ ರಿಸೀವ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಅಮೌಂಟು ಬಂದಿದೆ ಅಂತ. ಬಟ್ ಇದು ನನಗೆ ಯೂಟ್ಯೂಬಿಂದ ಬಂದಿರೋ ಅಂಥದ್ದಲ್ಲ, ಹಾಗಾದರೆ ಎಲ್ಲಿಂದ ಬಂದಿದೆ? ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೀನಲ್ವ, ನಾನು ಕೂಡ Work From Home ಜಾಬನ್ನು ಮಾಡ್ತಾಯಿದ್ದೀನಿ ಅಂತ. ಸೊ ಆ ಒಂದು Work From Home ಜಾಬಿಂದ ನಾನು ಮಂತ್ಲಿ ಅರ್ನ್ ಮಾಡಿರೋ ಅಂಥ ಅಮೌಂಟ್ ಇದು. ಹೌದಾ ಮೇಡಮ್, ಎಷ್ಟು ಅರ್ನ್ ಮಾಡಿದ್ದೀರಾ, ಹಾಗಾದರೆ ಎಷ್ಟು ಅಮೌಂಟ್ ಇದೆ ಇದರಲ್ಲಿ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಜೊತೆ ಎಲ್ಲ ಒಂದು ಡೀಟೇಲ್ಸನ್ನು ಶೇರ್ ಮಾಡಬೇಕಂತಲೇ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಶುರು ಕೂಡ ಮಾಡಿದ್ದೀನಿ. ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲೂ ಕೂಡ ಅಷ್ಟೇ Work From Home ಜಾಬನ್ನು ಏನು ವರ್ಕ್ ಇದು, ಯಾವ ಥರ ಮಾಡಬೇಕು, ಯಾವ ಥರ ಅರ್ನ್ ಮಾಡೋದು, ಯಾವುದೇ ಒಂದು ಡೌಟ್ಸ್ ಇದ್ದರೂ ಕೂಡ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು. ಸೊ ಎಲ್ಲ ಒಂದು ಡೌಟ್ಸ್ಗಳನ್ನೂ ಕೂಡ ಕ್ಲಿಯರ್ ಮಾಡೋದಕ್ಕೆ ನಾನು ಈ ಒಂದು ವಿಡಿಯೋ ಕೂಡ ಶುರು ಮಾಡಿದ್ದೀನಿ. ಸೊ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಅಮೌಂಟ್ ಎಷ್ಟು ಬಂದಿದೆ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಲ್ವ, ನನಗೆ ಬಂದಿರೋಂಥ ಅಮೌಂಟ್ ಬಂದು ಹದಿನೈದು ಸಾವಿರದ ಐನೂರ ಅರವತ್ತು ರೂಪಾಯಿ ಅಮೌಂಟು ಬಂದಿದೆ ನನಗೆ. ನನಗೆ ಈ ತಿಂಗಳಲ್ಲಿ ಬಂದಿರೋವಂಥ ಪೇಮೆಂಟು, ನೀ ಇದನ್ನು ತಿಂಗ್ಳುಗಂಟ ವೆಯ್ಟ್ ಮಾಡೋವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ನಿಮಗೆ ಡೈಲಿ ಪೇಮೆಂಟ್ ಕೂಡ ಬರುತ್ತೆ. ಬಟ್ ಎಷ್ಟು ಬರುತ್ತೆ ಏನು ಅನ್ನೋದನ್ನು ಕೂಡ ನಾನು ಮುಂದೆ ಡೈಲಿ ಅಪ್ಡೇಟ್ ಕೂಡ ಮಾಡ್ತಾ ಇರ್ತೀನಿ, ನೀವು ಕೂಡ ತಿಳ್ಕೊಳ್ಬೋದು. ಡೈಲಿ ಇನ್ಕಮ್ ಕೂಡ ಇರುತ್ತೆ, ಡೈಲಿ ಕೂಡ ನೀವು ಪೇಮೆಂಟನ್ನು ತಗೊಳ್ಬೋದು. ಅದು ಕೂಡ ವಿತೌಟ್ ಇನ್ವೆಸ್ಟ್ಮೆಂಟು ಈ ಒಂದು Work From Home ಜಾಬನ್ನು ನಾನು ಕೂಡ ಮಾಡ್ತಾ ಇರೋದು. ಸೊ ನಾನು ಕೂಡ ಬೇರೆ ಒಂದು Work From Home ಜಾಬ್ಗಳನ್ನು ನೋಡಿ ಟ್ರೈ ಮಾಡಿ ತುಂಬಾ ಮೋಸ ಮಾಡುವಂಥ ಜಾಬ್ಗಳು ಕೂಡ ಇದೆ. ಸ್ವಲ್ಪ ಎಚ್ಚರಿಕೆಯಿಂದಲೇ Work From Home ಜಾಬ್ಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಕೆಲವೊಂದು ಪೇಮೆಂಟ್ಗಳು ಬರೋದೇ ಇಲ್ಲ. ಸೊ ಬಟ್ ಇದು ನನಗೆ ನಾಲ್ಕೈದು ವರ್ಷಗಳಿಂದ ಮಾಡ್ತಾಯಿದ್ದೀನಿ. ನಾನು ಕೂಡ ಈ ರೀತಿಯಾದಂಥ ಇನ್ಕಮನ್ನು ಸುಮಾರು ಸಲ ಕೂಡ ತಗೊಂಡಿದ್ದೀನಿ. ಮಂತ್ಲಿ ಮಂತ್ಲಿ ಕೂಡ ಅರ್ನ್ ಮಾಡ್ತಾಯಿದ್ದೀನಿ. ಬಟ್ ಇದು ನನಗೆ ಕಡಿಮೆ ಅಮೌಂಟು, ಇದಕ್ಕಿಂತ ಜಾಸ್ತಿ ಕೂಡ ಅರ್ನ್ ಮಾಡಿದ್ದೀನಿ. ಇದಕ್ಕಿಂತ ನಾಲ್ಕರಿಂದ ಐದು ಪಟ್ಟು ಜಾಸ್ತಿ ಅಮೌಂಟ್ ಕೂಡ ನಾನು ಮಂತ್ಲಿ ಅರ್ನ್ ಮಾಡಿದ್ದೀನಿ. ಬಟ್ ಇವಾಗ ಯೂಟ್ಯೂಬನ್ನು ಶುರು ಮಾಡಿದ್ಮೇಲೆ ಯೂಟ್ಯೂಬ್ ಕಡೆ ಸ್ವಲ್ಪ ಗಮನ ಜಾಸ್ತಿ ಆಗಿರೋದ್ರಿಂದ Work From Home ಜಾಬಲ್ಲಿ ನನಗೆ ಸ್ವಲ್ಪ ಇನ್ಕಮ್ ಕೂಡ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನಾನು ಈ ಯೂಟ್ಯೂಬನ್ನು ಶುರು ಮಾಡಿ ನಿಮ್ಗಳಿಗೂ ಕೂಡ ಶೇರ್ ಮಾಡಬೇಕಂತ ನನಗೆ ಬರ್ತಾ ಇರೋ ಅಂಥ ಇನ್ಕಮನ್ನು ಕಡಿಮೆ ಮಾಡಿಕೊಂಡು ನಿಮಗೆ ಬೇಕಾದಂಥ ಮಾಹಿತಿಯನ್ನು ಯಾವ ಥರ ಒದಗಿಸ್ಬೋದು, ಯಾವ ಥರ ಶೇರ್ ಮಾಡ್ಬೋದು ಅನ್ನೋದನ್ನು ವೀಡಿಯೋ ಮಾಡೋದಕ್ಕೇ ಕಾಲ ಕಳೆದು ಬಿಟ್ಟಿದ್ದೀನಿ. ಬಟ್ ಎಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ಏನು ಅನ್ನೋದು ನನಗಂತೂ ಗೊತ್ತಿಲ್ಲ. ಸೊ ಆದಷ್ಟು ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಿಮಗೆ ಈ ಒಂದು ವರ್ಕ್ ಯಾವುದು ಅಂತ ತಿಳ್ಕೊಳ್ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೂಡ I am interested ಅಂತ ಕಮೆಂಟ್ ಮಾಡಿ. ನಾನು ಕೂಡ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ನಿಮಗೂ ಕೂಡ ಕ್ಲಿಯರ್ ಆಗಿದೆ ಅಲ್ವಾ? ನನಗೆ ಯಾವುದೇ ರೀತಿಯ ಯೂಟ್ಯೂಬಿಂದ ಪೇಮೆಂಟ್ ಖಂಡಿತ ಬಂದಿಲ್ಲ. ರಾಯರ ಕೃಪೆಯಿಂದ ಇವಾಗಷ್ಟೇ ಮಾನಿಟೈಸೇಷನ್ ಆನ್ ಆಗಿದೆ. ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲಿ ಯೂಟ್ಯೂಬಿಂದ ಏನಾದ್ರು ಪೇಮೆಂಟ್ ಬಂದರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೀಗೇ ಡೈಲಿ ವೀಡಿಯೋಸ್ಗಳಲ್ಲಿ ಸ್ಯಾರಿ ಆಗಿರ್ಬೋದು, ಯಾವುದೇ ಒಂದು ಆರ್ಡರ್ಸ್ಗಳ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ಇರುತ್ತೆ. ಹಾಗೆ ಲಿಂಕ್ಗಳು ಕೂಡ ಅವೈಲಬಲ್ ಇರುತ್ತೆ. ಹಾಗೆ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ಸ್ ಅಥವಾ ಏನಾದ್ರು ಇಶ್ಯೂಸ್ ಇದ್ರೂ ಮೀಶೋ ಬಗ್ಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ ಕೇಳ್ಬೋದು. ನನ್ನಿಂದ ಆಗೋಷ್ಟು ಪ್ರಾಬ್ಲಮನ್ನು ಸಾಲ್ವ್ ಮಾಡೋದಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಬರೋವಂಥ ವೀಡಿಯೋಸ್ಗಳಲ್ಲಿ ತುಂಬಾ ಮುಖ್ಯವಾದ ಮಾಹಿತಿಗಳಾಗಿರ್ಬೋದು, ನಾನು ಮಾಡ್ತಾ ಇರೋವಂಥ Work From Home ಜಾಬ್ನ ಬಗ್ಗೆ ಮಾಹಿತಿ ಆಗಿರ್ಬೋದು ಖಂಡಿತ ಕೊಡ್ತೀನಿ. ಸೊ ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ ಬೇರೆಯವ್ರಿಗೂ ಕೂಡ ತಿಳ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಅವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ, ನೀವು ಕೂಡ ಅರ್ನ್ ಮಾಡ್ಬೋದು. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.